Hi hello ನಮಸ್ಕಾರ, ನಾನು ನಿಮ್ಮ Abhishek Mukundarao from A M R Bytes. ಇನ್ನೊಂದು ಹೊಸ ಹೊಸ ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಟೈಟಲ್ ಮತ್ತು ತಮ್ನೈಲ್ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಏನು ವಿಷಯ ಅಂತ. ಟೂ ಮೇಜರ್ ಇನ್ಸಿಡೆಂಟ್ಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಒಂದು ಬಂದು ಪ್ರಾಡಕ್ಟ್ ಬೇಸ್ಡು, ಇನ್ನೊಂದು ಬಂದು ಸರ್ವಿಸ್ ಬೇಸ್ಡು. ಅದಕ್ಕಿಂತ ಮುಂಚೆ ನೀವೆಲ್ಲ ಹೆಂಗಿದ್ದೀರಾ? ಇವಾಗ ಸ್ವಲ್ಪ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರ್ತಿದೆ. ವಾರದಲ್ಲಿ ಒಂದು ಅಥವಾ ಎರಡು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕೆಲವೊಂದು ವೀಡಿಯೋಸು ಹಂಡ್ರೆಡಿಂದ ಟೂ ಹಂಡ್ರೆಡ್ ವ್ಯೂಸ್ ಹೋಗ್ತಿದೆ, ಕೆಲವೊಂದು ಫೈವ್ ಹಂಡ್ರೆಡ್ ಹತ್ತತ್ರ ವ್ಯೂಸ್ ಹೋಗ್ತಿದೆ. ಸಬ್ಸ್ಕ್ರೈಬರ್ಸಲ್ಲಿ ಏನಂತ ಡಿಫ್ರೆನ್ಸ್ ಆಗ್ತಿಲ್ಲ, ಒಂದು ಮೂರು ನಾಲ್ಕು ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗಿರ್ಬೋದು. ಬಟ್ ಖುಷಿ ಆಗ್ತಿದೆ. ಎರಡು ವರ್ಷ ಬ್ರೇಕ್ ತೊಗೊಂಡು, ಎರಡು ಎರಡೂವರೆ ವರ್ಷ ಹತ್ತತ್ರ ಇರಬೇಕು, ಎರಡು ಎರಡೂವರೆ ವರ್ಷ ಬ್ರೇಕ್ ತೊಗೊಂಡು ಅದಾದಮೇಲಿಂದ ಬಂದು ವೀಡಿಯೋಸ್ ಹಾಕ್ದಾಗಿಂದನೂ ಒಂದು ನೂರು ನೂರು ವ್ಯೂಸ್ ಹತ್ತತ್ರ ಬರ್ತಿದೆ. ಕೆಲವೊಂದು ಚಾನಲ್ಸ್ ನಾನು ಚೆಕ್ ಮಾಡಿದೆ, ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ ಇರೋ ಚಾನಲ್ಲೂ ಒಂದು ಸಾವಿರ ಎರಡು ಸಾವಿರ ವ್ಯೂಸ್ ಇತ್ತು. ಹಂಗೆ ಲೆಕ್ಕ ಹಾಕಿದ್ರೆ ನಂದು ಏಳು ಸಾವಿರ ಸಬ್ಸ್ಕ್ರೈಬರ್ಸ್ ಹತ್ತತ್ರ ಇರೋದು, ಆರು ಸಾವಿರ ಚಿಲ್ಲರೆನೇ ಇರಬೇಕು ಸಬ್ಸ್ಕ್ರೈಬರ್ಸ್ ಇರೋದು. ಅದರಲ್ಲಿ ಎರಡು ವರ್ಷ ಬ್ರೇಕ್ ತೊಗೊಂಡು ಈಗೊಂದು ನೂರು ಇನ್ನೂರು ವ್ಯೂಸ್ ಬರ್ತಿರೋದು ಓಕೆ ಅನಿಸ್ತಿದೆ. ಕನ್ಸಿಸ್ಟೆಂಟಾಗಿರೋಣ, ನೋಡೋಣ ಏನೇನಾಗತ್ತೆ ಅಂತ. ಮೇನ್ಲಿ ಟೂ ಪ್ರಾಡಕ್ಟ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. BRAND ಹೆಸರು ಬೇಡ, ನಾನು ನಿಮ್ಗೆ ತೋರಿಸಿದಾಗ ನಿಮಗೆ BRAND ಹೆಸರು ಕೂಡ ಕಾಣ್ಬೋದು. ಬಟ್ ಯಾರೂ ಅದನ್ನು ಕಮೆಂಟ್ ಹಾಕಕ್ಕೆ ಹೋಗ್ಬೇಡಿ. ನನಗೆ ಆ BRAND ಹೆಸರು ತೊಗೊಂಡು ಅದರಿಂದ ವಿಡಿಯೋ ವೈರಲ್ ಆಗೋದು ಆ ಥರದ್ದೇನು ನನಗೆ ಬೇಕಾಗಿಲ್ಲ. ಜಸ್ಟ್ ನಾನೊಂದು ನಿಮಗೆ ಅಪ್ಡೇಟ್ ಪ್ರೊವೈಡ್ ಮಾಡ್ತಾ ಇರೋದು, ಯಾವ ಥರ ಎಲ್ಲ ನಡಿಬೋದು ಅನ್ನೋದು. ಒಂದು ಫೇಮಸ್ BRAND, ನಾನೇನು ಕ್ರ್ಯಾಶ್ ಗಾರ್ಡು ಇದೆಲ್ಲ ತೊಗೊಂಡಿದ್ದೀನಿ, ಮತ್ತು ಅದನ್ನು ಇನ್ಸ್ಟಾಲ್ ಮಾಡಿಸಿರೋದು ಅಲ್ಲೇ. ಇನ್ನೊಂದು ಫೇಮಸ್ BRAND ಬಂದ್ಬಿಟ್ಟು ಸರ್ವಿಸ್ ಇಂಡಸ್ಟ್ರಿ ಬಂದ್ಬಿಟ್ಟು ಒಂದು ವರ್ಕ್ಶಾಪು, ಸರ್ವಿಸ್ ಸೆಂಟರು. ತುಂಬ ಜನ ಇನ್ಫ್ಲೂಯೆನ್ಸರ್ಸು ಅದನ್ನು ಪ್ರಮೋಟ್ ಮಾಡಿದ್ದಾರೆ, ಅವ್ರಿಗೆ ಚೆನ್ನಾಗಿ ಮಾಡಿಕೊಟ್ಟಿರ್ಬೋದು, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಎಲ್ಲೋ ಒಂದೊಂದು ಚಿಕ್ಕ ಚಿಕ್ಕದ್ರಲ್ಲಿ ಈ ಥರದ್ರಲ್ಲಿ ನಮ್ಗಳಿಗೆ ಮಿಸ್ ಆಗಿರ್ಬೋದು, ಅಥವಾ ಅವ್ರಿಗೂ ಮಿಸ್ ಆಗಿದೆ, ಅವ್ರು ಪಾಯಿಂಟ್ ಔಟ್ ಮಾಡಲಿಲ್ವ, ನಂಗೆ ಅದು ಗೊತ್ತು, ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಇದೇನು ಬಂದಿದೆ, ಇದು ಕ್ರ್ಯಾಶ್ ಗಾರ್ಡ್ ಬಂದು, ಇದೊಂದು ಕ್ರ್ಯಾಶ್ ಗಾರ್ಡು ಎರಡು ಸೈಡು ಇದೆ. ಕ್ರ್ಯಾಶ್ ಗಾರ್ಡ್ ಅಲ್ಲ, ಸ್ಯಾಡಲ್ ಸ್ಟೇ ಆ್ಯಕ್ಚುಲಿ ಇದು. ಇದನ್ನು ನಾನು ಕ್ರ್ಯಾಶ್ ಗಾರ್ಡ್ ಥರ ಯೂಸ್ ಮಾಡ್ತಾ ಇದ್ದೀನಿ ಅದು. ಅದಾದಮೇಲಿಂದ ಟಾಪ್ ರ್ಯಾಕು, ಟಾಪ್ ರ್ಯಾಕ್ ಮೇಲೆ ಟಾಪ್ ರ್ಯಾಕ್ದು ಪ್ಲೇಟ್ ಒಂದು. ಅದಾದಮೇಲಿಂದ ಮುಂದೆ ನೋಡ್ತಿರ್ಬೋದು, ಮುಂದೆ ಇರೋದು ಕ್ರ್ಯಾಶ್ ಗಾರ್ಡು. ಅದೆಷ್ಟು ಐಟಮ್ಸು ನಾನು ಒಂದೇ ಕಂಪ್ನಿಯಿಂದ ಪರ್ಚೇಸ್ ಮಾಡಿರೋದು. ಒಂದು ಎರಡು ಮೂರು ನಾಲ್ಕು ನಾಲ್ಕು ಐಟಮು, ಅದ್ರ ಜೊತೆಗೆ ಸೈಡ್ ಸ್ಟ್ಯಾಂಡ್ ಎಕ್ಸ್ಟೆಂಡರ್ ಒಂದು. ಇದಿಷ್ಟೂ ಒಂದೇ ಕಂಪ್ನಿಯಿಂದನೇ ಪರ್ಚೇಸ್ ಮಾಡಿರೋದು. ನಾನು ಅಲ್ಲೇ ಫಿಟ್ಟಿಂಗ್ ಕೂಡ ಮಾಡಿಸಿರೋದು ಅದಷ್ಟು. ಮೋಸ್ಟ್ ಪ್ರಾಬ್ಲಿ ಈ ಗಾಡಿ ತೊಗೊಂಡು ಒಂದು ಒಂದು ತಿಂಗಳು ಒಂದೂವರೆ ತಿಂಗಳು ಆಸ್ಪಾಸಲ್ಲೇ ನಾನು ಅದನ್ನೆಲ್ಲದನ್ನು ಇನ್ಸ್ಟಾಲ್ ಮಾಡಿಸಿರೋದು. ನಾನು ಯಾವುದೇ ಥರ್ಡ್ ಪಾರ್ಟಿ ವೆಂಡರ್ ಹತ್ರ ಹೋಗಿ ತೊಗೊಂಡಿದ್ದಲ್ಲ ಅದು. ಅವರ ಏನು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಅವ್ರ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಲ್ಲೇ ಹೋಗಿ ನಾನು ಪರ್ಚೇಸ್ ಮಾಡಿ ಅಲ್ಲೇ ಫಿಟ್ ಮಾಡಿಸಿರೋದು. ನನ್ನ ಹತ್ರ ಬಿಲ್ ಕೂಡ ಅದೆಲ್ಲ ಇದು ಇದೆ. ಹಾಕಿಸಿ ಬಹುಶಃ ಒಂದು ವರ್ಷ ಹತ್ತತ್ರ ಆಗಿರ್ಬೋದು. ಹ್ಯಾಂಡ್ಲ್ ಬಾರ್ ಕೂಡ ಚೇಂಜ್ ಮಾಡಿಸಿದ್ದೀನಿ. ಹ್ಯಾಂಡ್ಲ್ ಬಾರ್ ಇತ್ತೀಚೆಗೆ ನಾನು ಪರ್ಚೇಸ್ ಮಾಡಿದ್ದು. ಹ್ಯಾಂಡ್ಲ್ ಬಾರ್ ಪರ್ಚೇಸ್ ಮಾಡಿ ಮೋಸ್ಟ್ ಪ್ರಾಬ್ಲಿ ಒಂದು ಟೂ ಮಂತ್ಸ್ ಹತ್ತತ್ರ ಆಗಿರ್ಬೋದು. ಫಿಟ್ ಮಾಡಿ ಒಂದು ಟೆನ್ ಫಿಫ್ಟೀನ್ ಡೇಸ್ ಹತ್ತತ್ರ ಆಗಿರ್ಬೋದು ಅಷ್ಟೇ ಚೇಂಜಸ್ ಮಾಡಿರೋದು. ಅದರಲ್ಲೂ ಏನೇನು ಡಿಫೆಕ್ಟ್ಸ್ ಇದೆ, ಫಾಲ್ಟ್ಸ್ ಇದೆ ಅಂತ ನಾನು ತೋರಿಸ್ತೀನಿ. ಸೊ ಮೇಯ್ನ್ಲಿ ಇದೇನು ಟೋಟಲ್ ನನಗೆ ಹತ್ತತ್ರ ಒಂದು ಹ ಹತ್ತು ಸಾವಿರದವರೆಗೂ ಖರ್ಚಾಗಿರುತ್ತೆ ಟೋಟಲಾಗಿ. Crash guards, saddle stay, top rack, ಅದರದ್ದು ಇನ್ಸ್ಟಾಲೇಷನ್ನು ಇದೆಲ್ಲ ಕಂಪ್ಲೀಟ್ ಸೇರಿಸಿ ಒಂದು ಹತ್ತು ಸಾವಿರದವರೆಗೂ ಖರ್ಚಾಗಿರುತ್ತೆ. ನಾನು ಅಲ್ಲೇ ಪೇ ಮಾಡಿರ್ತೀನಿ ಅದನ್ನು. ನಾನು ವಿಚಾರಿಸಿದಾಗ ತುಂಬ ಇನ್ಫ್ಲುಯೆನ್ಸರ್ಸ್ಗಳು ಈ BRANDನ ಪ್ರಮೋಟ್ ಮಾಡಿದರು. ಕ್ವಾಲಿಟಿ ಚೆನ್ನಾಗೇ ಇದೆ, ಅಂದರೆ ಅದರದ್ದು ರಿಜಿಡಿಟಿ ಅದೆಲ್ಲ ಚೆನ್ನಾಗಿದೆ. ನನಗೆ ಯಾವುದು ಕ್ರ್ಯಾಶ್ ಆಗಿಲ್ಲ, ಅದರಿಂದ ನಾನು ಟಚ್ವುಡ್ ಆಗದೇ ಇರಲಿ, ನಾನು ಆ ಥರದ್ದು ಯಾವುದು ಟೆಸ್ಟಿಂಗ್ಗಳು ಮಾಡೋಕ್ಕೋಗಿಲ್ಲ. ಬಟ್ ಅಪಿಯರೆನ್ಸ್ ತುಂಬ ಚೆನ್ನಾಗಿದೆ, ಗಾಡಿ ತುಂಬ ಬಲ್ಕಾಗಿ ಕಾಣುತ್ತೆ ಇದನ್ನು ಹಾಕಿದಾದ್ಮೇಲಿಂದ. ನೀವು ನೋಡ್ ನೋಡಿರ್ಬೋದು, ನಾರ್ಮಲ್ ಎಕ್ಸ್ಪಲ್ಸ್ ರ್ಯಾಲಿಗೂ ನನ್ನ ಗಾಡಿಗೂ ತುಂಬ ಡಿಫ್ರೆನ್ಸ್ ಕಾಣುತ್ತೆ. ಒಂಥರ ಬೀಫ್ಟಪ್ಪಾಗಿ ಕಾಣುತ್ತೆ, ದಪ್ಪದಾಗಿ ಸಖತ್ತಾಗಿ ಕಾಣುತ್ತೆ, ಹಿಂದ್ಗಡೆಯಿಂದನಾಗಲಿ ಸೈಡಿಂದ ಆಗಲಿ ಲುಕ್ ಚೆನ್ನಾಗಿದೆ. ಬಟ್ ಇದರಲ್ಲಿ ಒಂದಷ್ಟು ನನಗೆ ಇಷ್ಟ ಆಗಲಿಲ್ಲ ಡಿಫೆಕ್ಟ್ಸು. ನಾನು ಅದನ್ನು ಅವ್ರನ್ನ ಅವ್ರಿಗೆ ರೈಸ್ ಮಾಡಿದೆ. ಸೊ ರೈಸ್ ಮಾಡಿದಾಗ ಅವ್ರು ಹೇಳಿದ ಪ್ರಕಾರ ಸಿಕ್ಸ್ ಮಂತ್ಸ್ ಅರೌಂಡ್ ಅಷ್ಟೇ ವ್ಯಾರಂಟಿ ಇರೋದು ಇದಕ್ಕೆಲ್ಲ ಅಂತ. ನಾನು ಯಾವ ಡಿಫೆಕ್ಟ್ ರೈಸ್ ಮಾಡಿದ್ದೀನಿ ಅದಕ್ಕೆ ಅದಕ್ಕೆ ಸಿಕ್ಸ್ ಮಂತ್ಸ್ ಅರೌಂಡ್ ಅಷ್ಟೇ ವ್ಯಾರಂಟಿ ಇರೋದು, ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಬಟ್ ನನಗೇನೋ this is not how it has to be, ಈ ಥರ ಅಲ್ಲ. ಸೊ ಅಷ್ಟು ಪೇ ಮಾಡಿರ್ತೀವಿ ಅರೌಂಡ್ ಟೆನ್ ತೌಸಂಡ್ವರೆಗೂ. ಈ ಥರದೊಂದು ಸಣ್ಣ ಪುಟ್ಟದ್ರಲ್ಲಿ ಹೆಚ್ಚು ಕಮ್ಮಿ ಆದರೆ ತುಂಬಾ ಕಷ್ಟ ಆಗುತ್ತೆ. ನಾನು ನಿಮ್ಗೆ ಅದ್ರದ್ದು ಕ್ಲೋಸಪ್ ಶಾರ್ಟ್ಸ್ ಹಾಕಿರ್ತೀನಿ, ಇಲ್ಲಿ ನೋಡ್ತಿರ್ಬೋದು. ಇಲ್ಲೊಂದು ಕಡೆ ಬೋಲ್ಟ್ ಸಿಸ್ಟಮ್ ಇದೆ. ಸೊ ಇದಿಷ್ಟು ಬೇರೆ ಪೀಸ್ ಬರುತ್ತೆ, ಇದಿಷ್ಟು ಬೇರೆ ಪೀಸ್ ಬರುತ್ತೆ, ಇದೆಲ್ಲ ಬೇರೆ ಪೀಸ್ ಬರುತ್ತೆ. ಇಲ್ಲಿ ಏನು ಹಾಕಿದ್ದಾರೆ, ಇಲ್ಲೆಲ್ಲ ರಸ್ಟ್ ಫಾರ್ಮೇಷನ್ ಆಗಿದೆ. ಇಲ್ಲಿ ಯಾವುದೇ ಥರದ್ದು ನಾನೇನು ಬೇರೆ ಮೆಟಲ್ ಐಟಮ್ ಯೂಸ್ ಮಾಡಿಲ್ಲ ಅಥವಾ ಚೈನ್ ಗೀನ್ ಆ ಥರದ್ದೇನೂ ಹಾಕಿಲ್ಲ ರಸ್ಟ್ ಫಾರ್ಮ್ ಆಗುತ್ತೆ ಅನ್ನೋದೇ. ಬಟ್ ಸ್ಟಿಲ್ ಇಲ್ಲಿ ರಸ್ಟ್ ಫಾರ್ಮ್ ಆಗ್ತಿದೆ. ಅದ್ರ ಜೊತೆಗೆ ಇಲ್ಲಿ ಏನು ಬೋಲ್ಟ್ಸ್ಗಳು ಹಾಕಿದ್ದಾರೆ, ನಟ್ ಅಥವಾ ಬೋಲ್ಟ್ ಏನು ಹಾಕಿದ್ದಾರೆ, ಅಲ್ಲೂ ಕೆಳಗಡೆ ಎಲ್ಲ ರಸ್ಟ್ ಫಾರ್ಮ್ ಆಗ್ತಿದೆ. ಬೇಸಿಕಲಿ ಎಲ್ಲೆಲ್ಲಿ ನೀರು ಪಾಸ್ ಆಗ್ತಿದೆ ಅಲ್ಲೆಲ್ಲ ರಸ್ಟ್ ಫಾರ್ಮ್ ಆಗ್ತಿದೆ. ನೀವು ಕೇಳ್ಬೋದು, ಆಬ್ವಿಯಸ್ಲಿ ಮೆಟಲ್ ಮೇಲೆ ನೀರು ಹೋದರೆ, ನೀರು ನಿಂತಿದ್ರೆ ರಸ್ಟ್ ಫಾರ್ಮ್ ಆಗುತ್ತೆ ಅಂತ. ನಾವು ಪ್ರೊವೈಡ್ ಮಾಡ್ತಿರೋ, ನಾವು ಪೇಮೆಂಟ್ ಮಾಡಿರೋ ಅಮೌಂಟ್ಗಾಗಲಿ ಅಥವಾ ಅವ್ರು ಕೋಟ್ ಮಾಡ್ತಿರೋ ಪ್ರೈಸ್ಗಾಗಲಿ ದ ಇದು ಆಗಬಾರ್ದು ಆ್ಯಕ್ಚುಲಿ. ಹಂಗೆ ನೋಡೋಕೆ ಹೋದರೆ ಗಾಡಿ ಇದರಲ್ಲಿ ಕಂಪ್ಲೀಟ್ ಮೆಟಲ್ ಪಾರ್ಟ್ಸೇ ಇರೋದು, ಅಲ್ಲಿ ಯಾವುದು ರಸ್ಟ್ ಫಾರ್ಮ್ ಆಗಿಲ್ಲ ಅಥವಾ ಗಾಡಿಯಿಂದ ಇದಕ್ಕೇನು ರಸ್ಟ್ ಫಾರ್ಮ್ ಆಗ್ತಿಲ್ಲ. ಸೈಡ್ ಸ್ಟ್ಯಾಂಡ್ ಎಕ್ಸ್ಟೆಂಡರಲ್ಲೂ ಅಷ್ಟೇ, ಅಲ್ಲಿ ನೀರು ನಿಲ್ಲುತ್ತೆ. ನನ್ನ ನನಗೆ ಗೊತ್ತಿರೋ ಮಟ್ಟಿಗೆ ಎಸ್ ಎಸ್ ಸ್ಟೈನ್ಲೆಸ್ ಸ್ಟೀಲ್ ಏನು ಬರುತ್ತೆ ಅದು ರಸ್ಟ್ ಹಿಡಿಯಲ್ಲ ಅನ್ಕೊತೀನಿ ನಾನು, ಅದಕ್ಕೋಸ್ಕರನೇ ತೊಗೊಂಡಿದ್ದು. ಅವರಲ್ಲೂ ಟೂ ಪ್ರಾಡಕ್ಟ್ಸ್ ಇದೆ, ಎಸ್ ಎಸ್ ಒಂದು ಪ್ರಾಡಕ್ಟ್ ಇದೆ, ಅದಾದಮೇಲಿಂದ ಒಂದು ನಾರ್ಮಲ್ ಪ್ರಾಡಕ್ಟ್ ಒಂದಿದೆ. ನಾನು ಎಸ್ ಎಸ್ ಎ ಇರಬೇಕು ಅಂತಲೇ ತೊಗೊಂಡಿದ್ದು. ಓನ್ಲಿ ರೀಸನ್ ರಸ್ಟ್ ಹಿಡಿಬಾರ್ದು ಅಂತ. ಇದನ್ನು ನನಗೆ ಯಾರೋ ಹೇಳಿದರು, ಯೂಶ್ವಲಿ ಸ್ಟ್ಯಾಂಡ್ ಹತ್ರ ತುಂಬ ರಸ್ಟ್ ಫಾರ್ಮೇಷನ್ ಆಗುತ್ತೆ, ಸೊ ಎಸ್ ಎಸ್ ಹಾಕ್ಸ್ಕೊಂಡ್ರೆ ಬೆಟರು ಅಂತ ಅದನ್ನು ಹಾಕಿದ್ದೀನಿ. ಅದ್ರದ್ದು ನಿಮ್ಗೆ ಕ್ಲೋಸಪ್ ತೋರಿಸ್ತೀನಿ, ಅಲ್ಲೂ ರಸ್ಟ್ ಫಾರ್ಮೇಷನ್ ಆಗಿದೆ. ಈ ಏನೇನು ಕೆಲವೊಂದು ಕಾರ್ನರ್ಸ್ ಇರುತ್ತೆ, ಜಾಯಿಂಟ್ಸ್ ಇರುತ್ತೆ, ಅಲ್ಲೆಲ್ಲ ರಸ್ಟ್ ಫಾರ್ಮೇಷನ್ ಆಗಿದೆ. ನಾನು ಅವ್ರನ್ನ ಅಪ್ರೋಚ್ ಮಾಡಿದೆ, ಗಾಡಿ ತೊಗೊಂಡೋಗಿರಲಿಲ್ಲ ನಾನು ಆ್ಯಕ್ಚುಲಿ. ನಾನೇನೋ ಬೇರೆ ಕೆಲಸಕ್ಕೆ ಹೋದಾಗ, ಹ್ಯಾಂಡ್ಲ್ ಬಾರ್ ತೊಗೊಳಕ್ಕೆ ಹೋದಾಗ ನಾನು ಅವ್ರನ್ನ ಅಪ್ರೋಚ್ ಮಾಡಿದೆ, ಈ ಥರ ಆಗಿದೆ ಹಿಂಗೆ ಅಂತ. ಬಟ್ ಅವರು ಸಿಕ್ಸ್ ಮಂತ್ಸ್ ಅಷ್ಟೇ ಅದಕ್ಕೆಲ್ಲ ಪೌಡರ್ ಕೋಟಿಂಗಿಗೆ ವ್ಯಾರಂಟಿ ಇರೋದು, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಓಕೆ ಫೈನ್, ಇನ್ನೇನು ಹೇಳೋಕ್ಕಾಗತ್ತೆ ಹೇಳಿ. ಆ ಥರ ಹೇಳ್ದಾದ್ಮೇಲಿಂದ ನಾನು ಇನ್ನೇನು ಅದನ್ನು ಎಕ್ಸ್ಪೋಸ್ ಮಾಡಿ ಅದನ್ನೆಲ್ಲ ಏನೂ ಮಾಡ್ಕೊಬೇಕಾಗಿಲ್ಲ. But okay, around ten thousand ಖರ್ಚು ಮಾಡಿರೋದ್ರಲ್ಲಿ ಈಗ ಆಲ್ರೆಡಿ ಅದೆಲ್ಲ ರಸ್ಟು ಸ್ಟಾರ್ಟ್ ಆಗ್ತಿದೆ ಅಂದರೆ. ಬಟ್ ನನಗೇನು ಯೋಚನೆ ಇರೋದು ಅಂದರೆ, ಆ ರಸ್ಟ್ ಸ್ಟಾರ್ಟ್ ಆಗಿ ನಾವು ಅದನ್ನೇನಾರು ನೆಗ್ಲೆಕ್ಟ್ ಮಾಡಿ ಅದು ವೆಹಿಕಲ್ಗೆ ಏನಾದ್ರು ಬಾಡಿಗೆ ಅಥವಾ ಚಾರ್ಸಿಗೆ ಅಷ್ಟು ಇನ್ಡೆಪ್ತ್ ಬೋಲ್ಟಿಂಗ್ ಎಲ್ಲ ಆಗಿಲ್ಲ, ಬಟ್ ಸ್ಟಿಲ್ ಆ ಥರ ಏನಾರು ಹರಡಿದ್ರು ತುಂಬ ಪ್ರಾಬ್ಲಮ್ ಆಗುತ್ತೆ. ಬಟ್ ತೊಗೊಂಡು ಒಂದು ವರ್ಷಕ್ಕೇ ಈ ಥರ ಅಂದರೆ ಆಬ್ವಿಯಸ್ಲಿ ಗುರು ಮಳೆ ಗಾಳಿ ಇದ್ದೇ ಇರುತ್ತೆ, ಗಾಡಿ ಅಂದಮೇಲೆ ಮಳೆ ಗಾಳಿಗೆ ನೆಂದೇ ನೆನೆಯುತ್ತೆ. ತೊಗೊಂಡು ಒಂದು ವರ್ಷದಲ್ಲೇ ರಸ್ಟೆಲ್ಲ ಫಾರ್ಮೇಷನ್ ಆಗ್ತಿದೆ ಅಂದರೆ ಇನ್ನೇನು ಹೇಳೋಕ್ಕಾಗಲ್ಲ. ಓಕೆ, ಇದೇನೋ ಒಂದು ವರ್ಷ ಹತ್ತತ್ರ ಆದರೂ ಆಯಿತು ರಸ್ಟ್ ಫಾರ್ಮೇಷನ್ ಆಗ್ತಿದೆ ಅಂತ ಹೇಳ್ಬೋದು. ಬಟ್ ಹ್ಯಾಂಡ್ಲ್ ಬಾರ್ ತೊಗೊಂಡು ಒಂದು ಎರಡು ತಿಂಗಳಾಗಿರ್ಬೋದು ಅಷ್ಟೇ, ಇದನ್ನು ಫಿಟ್ ಮಾಡಿ ಒಂದು ಒಂದೂವರೆ ತಿಂಗಳಾಗಿದ್ರೂ ಹೆಚ್ಚೆ. ಇಲ್ಲೆಲ್ಲ ಏನು ನಟ್ ಅಥವಾ ಬೋಲ್ಟ್ಗೆ ಗ್ರೂವ್ಸ್ ಕೊಟ್ಟಿದ್ದಾರೆ ಅದರಲ್ಲೆಲ್ಲ ಆಲ್ರೆಡಿ ರಸ್ಟ್ ಫಾರ್ಮೇಷನ್ ಆಗ್ತಿದೆ ಮಳೇಲಿ ನೆಂದಾಗಿಂದ.
ಗೊತ್ತಿಲ್ಲ ಏನು ಮಾಡಬೇಕು ಅಂತ. ಅದಕ್ಕೆ ಡಬ್ಲ್ಯೂ ಡಿ ಫಾರ್ಟಿ ಆ ಥರದ್ದು ಏನಾರು ಒಂದು ಮಾಡ್ಬಿಟ್ಟು ನಾನೇ ಮೇಂಟೈನ್ ಮಾಡ್ಕೊಬೇಕಷ್ಟೇ, ಅವರಿಂದ ಏನು ರೆಸ್ಪಾನ್ಸ್ ಬರಲ್ಲ ಅದಕ್ಕೆ. ಸೊ ಇದಿಷ್ಟು ಒಂದು ಪ್ರಾಡಕ್ಟ್ ಬಗ್ಗೆ ಆಗಿತ್ತು. ಈಗ ನೆಕ್ಸ್ಟ್ ಬರೋದು ಒಂದು ಸರ್ವಿಸ್ ಬಗ್ಗೆ. ಏನಂದರೆ ಮೈಕ್ ಅಟ್ಯಾಚ್ ಮಾಡಿದ್ದೀನಲ್ಲ, ಇದನ್ನು ಹೊಸ್ದು ನನಗೆ D J I mic use ಮಾಡ್ತಿರೋದು. ಅದು ವೀಡಿಯೋದಲ್ಲಿ ಕ್ಯಾಪ್ಚರ್ ಆಗ್ತಿದೆಯೋ ಇಲ್ವೋ ವಾಯ್ಸು ಅನ್ನೋದೇ ಕೆಲವೊಂದು ಸತಿ ಡೌಟ್ ಆಗುತ್ತೆ. ಐಫೋನು ಮೌಂಟ್ ಮಾಡಿದ್ದೀನಿ, ಅದು ಒಂದೊಂದ್ಸಲಿ ವರ್ಕ್ ಆಗಲ್ಲ, ಒಂದೊಂದ್ಸಲಿ ವರ್ಕ್ ಆಗುತ್ತೆ. ಏನಾನ ಈ ಥರ ಏನಾನ ನೂರೆಂಟು ಪ್ರಾಬ್ಲಮ್ಗಳಿರ್ತವೆ, ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ಪ್ರಾಡಕ್ಟ್ ಬಗ್ಗೆ ನಾನು ಹೇಳಿದ್ನಲ್ಲ, ಅದ್ರ ಬಗ್ಗೆ ಆಯಿತು. ಈಗ ಸರ್ವಿಸ್ ಬಗ್ಗೆ ಮಾತಾಡ್ತೀನಿ. ನಾನು ಏನು ಈ ಪ್ರಾಡಕ್ಟ್ ತೊಗೊಂಡಿದ್ದೀನಿ ಅದ್ರ ಸರ್ವಿಸ್ ಬಗ್ಗೆ ಅಲ್ಲ ನಾನು ಮಾತಾಡ್ತಿರೋದು. ಅವ್ರದ್ದು ಅಲ್ಲಿಗೆ ನಾನು ಬಿಟ್ಬಿಟ್ಟು ಅದ್ರ ಬಗ್ಗೆ ಏನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ನೆಕ್ಸ್ಟು ಒಂದು ಫೇಮಸ್ ಸರ್ವಿಸ್ ಸ್ಟೇಷನ್ ಅಥವಾ ಮೆಕ್ಯಾನಿಕ್ ಶಾಪ್ ಅಥವಾ ಗ್ಯಾರೇಜ್, ನೀವೇನು ಬೇಕಾದ್ರೆ ಹೇಳ್ಬೋದು. ತುಂಬ ಇನ್ಫ್ಲೂಯೆನ್ಸರ್ಸ್ ಪ್ರಮೋಟ್ ಮಾಡಿದ್ದಾರೆ, ಅವ್ರಿಗೆಲ್ಲ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ ಅನ್ಸುತ್ತೆ, ಕೆಲಸ ಚೆನ್ನಾಗೇ ಮಾಡಿರ್ಬೋದು. ಹಂಗಂತ ನಾನೇನು ಫ್ರೀಯಾಗಿ ಮಾಡಿದ್ದಾರೆ ಅಂತ ಹೇಳ್ತಿಲ್ಲ, ಅದು ಅವ್ರವ್ರಿಗೆ ಗೊತ್ತಿರಬೇಕು. ನನಗೂ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ಅವ್ರ ಹತ್ರ ಪೇಮೆಂಟ್ ತೊಗೊಂಡಿದ್ದಾರಾ ಅಥವಾ ಪ್ರಮೋಷನ್ ಮಾಡಿದ್ರಾ ಏನು ಮಾಡಿದ್ರು ಅಂತ. ಬಟ್ ಅವ್ರ ವೀಡಿಯೋಸ್ಗಳ ಪ್ರಕಾರ ತುಂಬ ಚೆನ್ನಾಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ. ಬಟ್ ನನಗಷ್ಟು ಅಲ್ಲಿ ಅಷ್ಟೊಂದು ಸ್ಯಾಟಿಸ್ಫೈ ಆಗಲಿಲ್ಲ. ನಾನೇನು ಕಂಪ್ಲೀಟಾಗಿ ಇಂಜಿನ್ ರೀಬಿಲ್ಡು ಅಥವಾ ಸರ್ವಿಸ್ ಆ ಥರದ್ದೇನೂ ಮಾಡಿಸಿಲ್ಲ, ಬರೀ ಇದೊಂದು ಹ್ಯಾಂಡಲ್ ಬಾರ್ ಇನ್ಸ್ಟಾಲ್ ಮಾಡಿಸಿದೆ ಅವ್ರ ಹತ್ರ ಅಷ್ಟೇ. ಇದು ಹ್ಯಾಂಡಲ್ ಬಾರ್ ಏನಿದೆ ಇದನ್ನು ನಾನು ಪರ್ಚೇಸ್ ಮಾಡಿ ಸಪ್ರೇಟಾಗಿ ಅವ್ರಿಗೆ ತೊಗೊಂಡೋಗಿ ಕೊಟ್ಟು ಸ್ಟಾಕ್ ಹ್ಯಾಂಡಲ್ ಬಾರ್ ಏನಿತ್ತು ಅದನ್ನು ರಿಮೂವ್ ಮಾಡಿ ಈ ಹ್ಯಾಂಡಲ್ ಬಾರ್ನ ಫಿಟ್ ಮಾಡಿಸಿರೋದಷ್ಟೇ. ಅಷ್ಟೇ ಅವ್ರ ಹತ್ರ ಕೆಲಸ ಮಾಡಿಸಿದ್ದು. ಸೊ ಅವ್ರು ಅದಕ್ಕೆ ಇಲ್ಲಿ ಕ್ಲಚ್ ಕೇಬಲ್ ಒಂದು ಚೇಂಜ್ ಮಾಡಬೇಕು ಅಂತ ಹೇಳಿದ್ರು. ಅದು ನನಗೆ ಸ್ವಲ್ಪ ಡೌಟ್ ಇತ್ತು, ಮೋಸ್ಟ್ಲಿ ಮಾಡಬೇಕಾಗ್ಬೋದು ಅಂತ. ಏನಕ್ಕಂದರೆ ಎಕ್ಸಿಸ್ಟಿಂಗ್ ಹ್ಯಾಂಡಲ್ ಏನು ಬರುತ್ತೆ ಅದಕ್ಕೂ ಇದ್ರದ್ದು ಡೈನಾಮಿಕ್ಸ್ಗೂ ಡಿಫ್ರೆನ್ಸ್ ಇದೆ, ಸ್ವಲ್ಪ ಇದು ಬ್ರಾಡರ್ ವೈಡ್ ಆಗಿರೋದೆ, ಅದರಿಂದ ಸ್ವಲ್ಪ ವೈರ್ ಶಾರ್ಟೇಜ್ ಬರ್ಬೋದು ಅಂತ ನನಗೆ ಅಂದಾಜಿತ್ತು. ಅವರು ಅದು ಕ್ಲಚ್ ಕೇಬಲ್ ಒಂದು ಚೇಂಜ್ ಮಾಡಬೇಕು ಅಂತ ಹೇಳಿದ್ರು. They have change it, I am okay with for it. ಅದರದ್ದು ಕೇಬಲ್ ಕೂಡ ಕೊಟ್ಟರು ನನಗೆ, ಹೀರೋ ಲೈಕ್ ಜಿನಿಯನ್ ಪಾರ್ಟೆ ಹಾಕಿರೋದು ಅಂತಲೂ ಹೇಳಿದ್ರು. ನನಗೆ ಅದ್ರ ಬಗ್ಗೆ ಎಲ್ಲ ಏನೂ ಮಾತಿಲ್ಲ, ಅದೆಲ್ಲ ಚೆನ್ನಾಗಿದೆ. ಬಟ್ ಒಂದು ಸಲ ಫಿಟ್ಮೆಂಟ್ ಮಾಡಬೇಕಾದ್ರೆ ರೈಡರ್ ಪರ್ಸ್ಪೆಕ್ಟಿವಿಂದ ಥಿಂಕ್ ಮಾಡಬೇಕು. ಈಗ ಯಾರಿಗೆ ಫಿಟ್ ಮಾಡ್ತಿರೋದು, ಗಾಡಿಗೆ ಫಿಟ್ ಮಾಡ್ತಿರೋದು, ಗಾಡಿನ ಓಡಿಸಿದ್ರೇ ಗೊತ್ತಾಗೋದು. ಅದನ್ನು ನೋಡ್ಬಿಟ್ಟು ನಾವು ಜಡ್ಜ್ ಮಾಡೋಕ್ಕೆ ಎಲ್ಲದ ಕಡೆಯಿಂದನೂ ಆಗಲ್ಲ. ಅಟ್ಲೀಸ್ಟ್ ಆ ಪೊಸಿಷನಲ್ಲಿ ಕೂತ್ಕೊಂಡಾದರೂ ನೋಡಬೇಕು. ಈಗ ಫಾರ್ ಅನ್ ಎಕ್ಸಾಂಪಲ್ ನಾನು ಹ್ಯಾಂಡಲ್ ಬಾರಿ ಹಿಂಗಿದೆ ಅಂದ್ಕೊಳ್ಳಿ, ನಾನು ಹಿಂಗೆ ಇಟ್ಟಿರ್ತೀನಿ. ಈಗ ನೀವು ನಿಮಗೆ ಹೆಂಗೋ ಕಾಣತ್ತೆ ಅಂದ್ಕೊಳ್ಳಿ, ಹಿಂಗೆ ಇಟ್ಕೊಂಡು ಫಿಟ್ ಮಾಡಿದ್ರೆ ಅಲ್ಲಿ ಆಗಲ್ಲ. ಒಂದು ಸತಿ ಹಿಂಗೆ ಇಟ್ಕೊಂಡು ನೋಡಬೇಕು, ಓಕೆ ನನಗೆ ಕರೆಕ್ಟಾಗಿದೆಯಾ, ಈ ಥರ ಪೊಸಿಷನ್ ನೋಡ್ಕೊಂಡು ಫಿಟ್ ಮಾಡಬೇಕು. ಹ್ಯಾಂಡ್ಲು ಪೊಸಿಷನಲ್ಲೂ ನನಗೇನು ಪ್ರಾಬ್ಲಮ್ ಇರಲಿಲ್ಲ, ಹ್ಯಾಂಡ್ಲ್ ಬಾರ್ ಮೌಂಟ್ ಮಾಡಿದ್ದು ಕರೆಕ್ಟಾಗೆ ಮೌಂಟ್ ಮಾಡಿದರು. ಬಟ್ ಇಲ್ಲಿ ಏನು ಈ ಸ್ವಿಚಸ್ ಕಾಣ್ತಿದೆಯಲ್ಲ, ಈ ಸ್ವಿಚಸ್ಸು ಮೌಂಟಿಂಗ್ ಕರೆಕ್ಟಾಗಿರಲಿಲ್ಲ. ನಾನು ಅವತ್ತು ಆ ಯೋಚನೆಯಲ್ಲಿ ಫೋಟೋಸ್ ತೊಗೊಳ್ಳಿಲ್ಲ, ಬಟ್ ಆ್ಯಕ್ಚುಲಿ ನಾನು ತೊಗೊಬೇಕಾಯ್ತು, ಅದೊಂದು ಮಿಸ್ಟೇಕ್ ನಾನು ಮಾಡಿದೆ. ಅದು ತೊಗೊಂಡಿದ್ದಿದ್ರೆ ಮೋಸ್ಟ್ ಪ್ರಾಬ್ಲಿ ಇವತ್ತು ನಿಮ್ಗೆ ಅಟ್ಯಾಚ್ ಮಾಡಿಬಿಟ್ಟು ನಾನು ತೋರಿಸ್ಬೋದಿತ್ತು ಹೆಂಗಿತ್ತು ಅಂತ. ಸೊ ಯಾವುದೇ ರೈಡರ್ಗಾಗಲಿ ನೋಡಿ, ನಾನು ಹಿಂಗೆ ತೋರಿಸ್ತೀನಿ, ಹಿಂಗೆ ಹಿಡ್ಕೊತೀರಾ ಅಂದ್ಕೊಳ್ಳಿ ಗಾಡಿನ, ಹಾರನ್ ಹಿಂಗಿರುತ್ತೆ, ನಿಮ್ಗೆ ಈಸಿ ಆಗುತ್ತೆ ಗಾಡಿ ಓಡಿಸೋದಕ್ಕೆ ಎಲ್ಲದಕ್ಕೂ. ಬಟ್ ಇಲ್ಲೇನಾಗ್ತಿತ್ತು ಅಂದರೆ ಈ ಮೌಂಟ್ ಮಾಡಿದಾರಲ್ಲ, ಇದು ತುಂಬ ಮೇಲಿತ್ತು. ಈ ಮೌಂಟಿಂಗ್ ಏನು ಬಂದಿದೆ ಇದು ತುಂಬ ಮೇಲಿತ್ತು. ನಾನು ಹಿಂಗೆ ಕೂತ್ಕೊಂಡಾಗ ಇಲ್ಲಿಂದ ಒತ್ತಬೇಕಾಗಿತ್ತು. ಇನ್ನೊಂದು ಆಪ್ಷನ್ ಬಂದರೆ ತೀರಾ ಕೆಳಗಿತ್ತು. ಆ್ಯಕ್ಚುಲಿ ಇದರಲ್ಲಿ ಈ ಹ್ಯಾಂಡಲ್ ಬಾರ್ ಮಾಡಿರೋ ಕಂಪ್ನಿ ಏನಿದೆ ಅವರೇ ಹೋಲ್ಸ್ನ ಹಾಕ್ಕೊಟ್ಟಿರ್ತಾರೆ. ಸೊ ಇದೆಲ್ಲ ಫಿಟ್ ಮಾಡೋದಕ್ಕೆ ಏನು ಬರುತ್ತೆ, ಆ ಹೋಲ್ಸ್ ಇರುತ್ತೆ. ಅವರು ಆ ಹೋಲ್ನ ಬಿಟ್ಟು ಅವ್ರು ಇನ್ನೊಂದು ಡ್ರಿಲ್ ಮಾಡಿದ್ರು. ನನಗೆ ಅದನ್ನು ಹೇಳಿದರು ಅವ್ರು ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲೇ, ಮೋಸ್ಟ್ ಪ್ರಾಬ್ಲಿ ಆ ಹೋಲ್ಸು ಸೆಟ್ ಆಗಲ್ಲ, ನಾವು ಬೇರೆದನ್ನು ಹಾಕಬೇಕಾಗತ್ತೆ, ಡ್ರಿಲ್ ಮಾಡಬೇಕಾಗತ್ತೆ ಅಂತ ಹೇಳಿದ್ರು. ನಾನು ಓಕೆ ಕರೆಕ್ಟಾಗಿ ಯಾವ್ದು ಕಂಫರ್ಟ್ ಇರುತ್ತೆ ಅದನ್ನು ನೋಡಿ ಅಂತ ಹೇಳಿದ್ದೆ. ಬಟ್ ಅವರು ಹೋಲ್ ಹೆಂಗೆ ಮಾಡಿದ್ರು ಅಂತಲೇ ನನಗೆ ಗೊತ್ತಿಲ್ಲ. ಅದ್ರ ಮೆಷರ್ಮೆಂಟ್ ತೊಗೊಂಡು ನೋಡಿದ್ರ ಅಥವಾ ಕೂತ್ಕೊಂಡು ಅಥವಾ ಇಟ್ಕೊಂಡು ಏನಾರು ನೋಡಿದ್ರ ಅದ್ರ ಬಗ್ಗೆ ನನಗೆ ಐಡಿಯಾನೇ ಇಲ್ಲ. ಸುಮ್ಮನೆ ಏನೋ ಹೋಲ್ ಇಲ್ಲೊಂದು ಹೋಲ್ ಇದೆ, ಅದ್ರ ಪಕ್ಕ ಒಂದು ಹೋಲ್ ಹಾಕೊಂಡ್ಬಿಟ್ಟು ಹಾಕ್ಬಿಟ್ಟು ಒಂಚೂರು ಕೆಳಗಡೆನೋ ಮೇಲ್ಗಡೆನೋ ನೋಡ್ಬಿಟ್ಟು ಅದಕ್ಕೆ ಹೋಲ್ ಹಾಕಿದ್ದಾರೆ. ಈ ಈ ಪರ್ಟಿಕ್ಯುಲರ್ ಪೀಸ್ ಏನಿದೆ ಒಂದಾ ತೀರಾ ಕೆಳಗಿತ್ತು, ಇಲ್ಲ ತೀರಾ ಮೇಲಿತ್ತು. ನಾನು ಎವ್ರಿ ಟೈಮ್ ಹಾರನ್ ಮಾಡಬೇಕಾದ್ರೂ ಕೈ ಹಿಂಗೆ ಎತ್ಬಿಟ್ಟು ಹಾರನ್ ಮಾಡಬೇಕು. ಇವಾಗಲೂ ಹಂಗೆ ಇರೋದು, ಇವಾಗಲೂ ಹಂಗೆ ಇರೋದು, ಅದು ಸ್ವಲ್ಪ ಮೇಲೇ ಇರೋದು. ನಿಮ್ಗೆ ಇಲ್ಲಿಂದ ನೋಡೋಕೆ ಕರೆಕ್ಟಾಗಿರುತ್ತೆ. ನಾನು ಕ್ಲೋಸಪ್ ಶಾರ್ಟ್ಸ್ ಹಾಕ್ತೀನಿ ನೋಡಿ, ಅದ್ರದ್ದು ಇಲ್ಲಿಂದ ನೋಡಿದಾಗ ಕರೆಕ್ಟಾಗಿರುತ್ತೆ. ಬಟ್ ಅದೇ ನಾನು ಹಿಂಗೆ ಕೂತ್ಕೊಂಡಾಗ ನನಗೆ ಅದ್ರದ್ದು ಡಿಫ್ರೆನ್ಸ್ ಗೊತ್ತಾಗುತ್ತೆ. ಯಾವಾಗಲೇ ಆಗಲಿ ನೀವು ಗಾಡಿ ಓಡಿಸ್ಬೇಕಾದ್ರೆ ಈಗ ನೋಡ್ತಿರ್ಬೋದು, ಇಲ್ಲಿ ಇಲ್ಲಿರಬೇಕು ಹಾರನ್ನು, ಸೊ ನಮ್ಗೆ ರೀಚಬಲ್ ಇರುತ್ತೆ. ಇದು ಹಿಂಗೆ ನಾನು ಎವ್ರಿ ಟೈಮ್ ಕೈನ ಹಿಂಗೆ ಎತ್ತಬೇಕು, ಕೈ ಹಿಂಗೆ ಎತ್ಬಿಟ್ಟು ಹಾರನ್ ಹೊಡಿಬೇಕು. ಅದು ಸ್ವಲ್ಪ ಯಾಕೋ ನನಗೆ ಸರಿ ಹೋಗಲಿಲ್ಲ. ಹ್ಯಾಂಡ್ಲ್ ನಾವು ಹ್ಯಾಂಡಲ್ ಚೇಂಜ್ ಮಾಡಿಸ್ತಿರೋದೇನೆ ನಮಗೊಂದು ಕಂಫರ್ಟ್ಗೋಸ್ಕರ. ಬಟ್ ಆ ಪ್ರಾಡಕ್ಟ್ ಬಗ್ಗೆ ನನಗೇನು ದೂಸರ ಮಾತಿಲ್ಲ, ತುಂಬ ಚೆನ್ನಾಗಿದೆ. ಅದ್ರ ಬಗ್ಗೆ ಇನ್ನೊಂದು ರಿವ್ಯೂ ನಾನು ಮಾಡ್ತೀನಿ, ಆ ಹ್ಯಾಂಡಲ್ ಬಾರ್ ಏನಕ್ಕೆ ಹಾಕ್ಸಿದ್ದು, ಅದರಿಂದ ಏನು ಯೂಸ್ ಆಯಿತು ಅನ್ನೋದು. ಬಟ್ ಈ ಸರ್ವೀಸಲ್ಲಿ ನಾನೇನು ಈ ಸರ್ವಿಸ್ ತೊಗೊಂಡೆ ಅವ್ರ ಹತ್ರ ಹ್ಯಾಂಡಲ್ ಬಾರ್ ಇನ್ಸ್ಟಾಲೇಷನ್ಗೆ ಹ್ಯಾಂಡಲ್ ಬಾರ್ ಇನ್ಸ್ಟಾಲೇಷನ್ಗೆ ಅಲ್ಲಿ ನನಗೆ ಈ ಥರ ಆಯಿತು. ತೀರಾ ಮೇಲ್ ಮಾಡಿದರು ಇಲ್ಲ ತೀರಾ ಕೆಳಗೆ ಮಾಡಿದರು, ರೈಡರ್ ಪೊಸಿಷನ್ಗೆ ನೋಡ್ಬಿಟ್ಟು ಅಡ್ಜಸ್ಟ್ ಮಾಡಬೇಕು. ಈಗ ಯಾರೇ ಆಗಲಿ ಒಂದು ಜನರಲ್ಲಾಗಿ ಕೂತ್ಕೊಂಡಾಗ ಗಾಡೀಲಿ ಹಿಂಗೆ ಕೈ ಇಟ್ಟರೆ ಗೊತ್ತಾಗುತ್ತೆ ಕರೆಕ್ಟಾಗಿದೆಯಾ ಇಲ್ವೋ ಅಂತ. ಹೈಟ್ ಅಷ್ಟೊಂದೇನು ಮ್ಯಾಟ್ರ್ ಆಗಲ್ಲ ಅದಕ್ಕೆ, ಯಾವುದೇ ಹೈಟ್ ವರ್ಕ್ ಕೂತ್ಕೊಂಡ್ರು ಹಿಂಗೆ ಕೈ ಇಟ್ಟರೆ ಗೊತ್ತಾಗುತ್ತೆ ನನಗೆ ರೀಚಬಲ್ ಸ್ಪಾಟಲ್ಲಿ ಇದೆಯಾ ಸ್ವಿಚಸ್ಸು ಅಂತ. ತಿರ್ಗಾ ಇದು ಕ್ಲಚ್ಚೆಲ್ಲ ಏನಿದೆ ಅದು ತೀರಾ ಡೌನ್ ಇತ್ತು ನನಗೆ. ಓಕೆ, ಅವ್ರು ಏನಾದ್ರು ಒಂದು ರಫಾಗಿ ಇನ್ಸ್ಟಾಲ್ ಮಾಡಿಬಿಟ್ಟು ನಾನು ಬಂದಾದ್ಮೇಲಿಂದ ಓಕೆ ನಿಮ್ಗೆ ನೋಡಿ ಹೈಟ್ ಕರೆಕ್ಟಾಗಿದೆಯಾ ಅಂತ ಕೇಳ್ಬಿಟ್ಟು ಮಾಡ್ತಾರೇನೋ ಅಂತ ನಾನು ಫಸ್ಟ್ ಇನಿಷಿಯಲಿ ಅಂದ್ಕೊಂಡೆ. ಅದಾದಮೇಲಿಂದ ಅವ್ರ ಹತ್ರ ಕೇಳೋಕೆ ಹೋದಾಗ ಸೀದಾ ಬಿಲ್ ಪ್ರೊವೈಡ್ ಮಾಡಿದ್ರು. ಬಿಲ್ ಪ್ರೊವೈಡ್ ಮಾಡಿದಾದ್ಮೇಲಿಂದ ನೀವು ಗಾಡಿ ತೊಗೊಂಡೋಗ್ಬೋದು ಅಂದರು. ಬಟ್ ಆಮೇಲಿಂದ ನಾನು ಗಾಡಿ ಹತ್ರ ನೋಡೋಕೆ ಬಂದಾಗ ಈ ಥರ ಎಲ್ಲ ಡಿಫ್ರೆನ್ಸಸ್ ಇತ್ತು ಅದರಲ್ಲಿ. ನಾನು ಆಮೇಲಿಂದ ನನ್ನ ಮೆಷರ್ಮೆಂಟಲ್ಲಿ ನೋಡಿದಾಗ ನನಗೆ ಅದು ಯಾವುದು ಸೆಟ್ ಆಗ್ತಿರಲಿಲ್ಲ. There is a huge difference ಏನು ಅವ್ರು ಅವ್ರು ಇನ್ಸ್ಟಾಲ್ ಮಾಡಿದರು ಮತ್ತು ನನ್ನ ಡೈನಾಮಿಕ್ಸ್ಗೆ ಏನಿತ್ತು ಅದಕ್ಕೆ ತುಂಬ ಡಿಫ್ರೆನ್ಸಸ್ ಇತ್ತು. ಇಲ್ಲಿ ಕೈ ನೋವು ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಒಂದೇ ರೌಂಡ್ ಓಡಿಸಿದ್ದು, ಇಲ್ಲಿ ಕೈ ನೋವು ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದು ಹಿಂಗೆ ಸೀದಾ ಹಿಂಗೆ ಹಿಂಗೆ ಎತ್ಬಿಟ್ಟು ಮಾಡಬೇಕಾಗಿತ್ತು. ಇವಾಗ ಕರೆಕ್ಟಾಗಿದೆ. ಇವಾಗ ಅದನ್ನು ನಾನು ಸ್ವಲ್ಪ ಚೇಂಜಸ್ ಮಾಡಿಸ್ಕೊಂಡೇನೆ ಅದಾದಮೇಲಿಂದ ಆವಾಗ ಕರೆಕ್ಟಾಗಿದೆ. ಬಟ್ ಸ್ಟಿಲ್ ಸ್ವಲ್ಪ ಪ್ರಾಬ್ಲಮ್ ಇದ್ದೇ ಇದೆ. ಅದು ಮಲ್ಟಿಪಲ್ ಹೋಲ್ ಡ್ರಿಲ್ ಮಾಡಿರೋದ್ರಿಂದ ಇನ್ನೊಂದು ಹೋಲ್ ಡ್ರಿಲ್ ಮಾಡೋಕ್ಕೋದ್ರೆ ಅದಷ್ಟು ಮಧ್ಯದಲ್ಲಿ ಹೋಲ್ಸೇ ಇರುತ್ತೆ, ಅದ್ರದ್ದು ರಿಜಿಡಿಟಿ ಡೌನ್ ಆಗೋಗುತ್ತೆ, ಸ್ಟ್ರೆಂತ್ ಇರಲ್ಲ ಅಂತೂ ಹ್ಯಾಂಡ್ಲ್ ಅನಿಸ್ತು ಹ್ಯಾಂಡ್ಲ್ ಬಾರ್ಗೆ. ಸೊ ಅದಕ್ಕೆ ಅದನ್ನೇ ಕಂಟಿನ್ಯೂ ಮಾಡಿಕೊಂಡೆ. ಸೊ ಇದಿಷ್ಟು ಈ ಎರಡು ಟಾಪ್ ಬ್ರ್ಯಾಂಡ್ಗಳ ಅವಾಂತರ ಅಥವಾ ನೆಗ್ಲಿಜೆನ್ಸಿ ಅಂತ ಹೇಳ್ಬೋದು. ಅವ್ರಿಗೆ ನಾನು ಒಬ್ಬನೇ ಕಸ್ಟಮರ್ ಆಗಿರ್ಬೋದು ಈ ಥರ ಕಷ್ಟ ಈ ಥರ ಕಂಪ್ಲೇಂಟ್ ಏನು ಪ್ರೊವೈಡ್ ಮಾಡ್ತಿರೋದು. ಬಟ್ ನನಗೆ ಗೊತ್ತಿರೋ ಮಟ್ಟಿಗೆ ಇದಕ್ಕೆ ತುಂಬ ಜನ ಇದನ್ನು ಫೇಸ್ ಮಾಡಿರ್ತಾರೆ ಅಂದ್ಕೊತೀನಿ, ಈ ಥರ ರಸ್ಟಿಂಗ್ ಇಶ್ಯೂಸ್ ಎಲ್ಲ. ಬಟ್ ಈ ಸರ್ವಿಸ್ ಇಂಡಸ್ಟ್ರಿ ವರ್ಕ್ಶಾಪ್ ಬಗ್ಗೆ ಏನು ಹೇಳ್ತಾ ಇದ್ದೀನಿ ನನಗೆ ಗೊತ್ತಿಲ್ಲ, ಅದೇ ಥರ ಕಂಪ್ಲೇಂಟ್ಸ್ನ ರೈಸ್ ಮಾಡಿದ್ದಾರಾ, ಅದಾದಮೇಲಿಂದ ಹೋಗಿ ಸರಿ ಮಾಡಿಸ್ಕೊಂಡಿದ್ದಾರಾ ಅಂತ. ಇದಿಷ್ಟು ನಿಮ್ಮ ಜೊತೆ ಹಂಚ್ಕೊಬೇಕು ಅಂತ ಅನಿಸ್ತು. ಇನ್ ಕೇಸ್ ಏನಾದ್ರು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು Like ಮಾಡಿ, Share ಮಾಡಿ, Subscribe ಮಾಡಿ. ನಾನು ನಿಮ್ಮ Abhishek Mukundrao signing off from A M R Bytes. ಇನ್ನೊಂದು ಹೊಸ ಹೊಸ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.